ಶ್ರೀ ಅಂಬಾಭವಾನಿ ಭೋಜನಾಲಯ. ಈ ಭೋಜನಾಲಯಕ್ಕಲ್ರಿ ನೇಮ್ ಚೇಂಜ್ ಮಾಡ್ಯಾರ, ಹೊಸದಿಟ್ರು ಬಸವಶ್ರೀ ಖಾನಾವಳಿ ಮತ್ತು ಮಿನಿ ರೆಸ್ಟೋರೆಂಟ್ ಅಂತೇಳಿ. ಸೊ ಇವ್ರ ಹತ್ರ ಜೋಳದ ರೊಟ್ಟಿ, ಚಪಾತಿ, ಸಜ್ಜಿ ರೊಟ್ಟಿ ಮತ್ತು ದಪಾಟಿ ಮತ್ತು ಶೇಂಗಾ ಹಿಂಡಿ ಸಿಗ್ತದ. ಸೊ ಇವ್ರ ಹತ್ರ ಎಲ್ಲ ಊಟ 80 ರುಪೀಸ್ ಅದ. ಅದ್ರಲ್ಲಿ ಸ್ಟೂಡೆಂಟ್ಸ್ ಇದ್ರಪ್ಪ ಅಂತಂದ್ರ ಮತ್ತೆ ಏನಾದ್ರು ಡ್ರೈವರ್ಸ್ ಆಗಿದ್ರ ಅಂದ್ರೆ ನಿಮಗೆಲ್ಲ ಡಿಸ್ಕೌಂಟ್ ಆಫರ್ ಅದ. ಜಸ್ಟ್ 60 ರುಪೀಸ್ನಾಗೆಲ್ಲ ಇವ್ರ ಹತ್ರ ಊಟ ಸಿಗ್ತದ ಡ್ರೈವರಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ. ಸೊ ಹೋಮ್ ಡೆಲಿವರಿ ಲೋಕಲ್ ಇದ್ರಪ್ಪ ಅಂತಂದ್ರೆ ಕಲಬುರಗಿದ ಹೋಮ್ ಡೆಲಿವರಿನೂ ಕೂಡ ಇವ್ರದ್ದು ಫ್ರೀ ಅದ. ಆಮೇಲೆ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ 11 ಇಟ್ಕೊಂಡಲ್ರಿ ನಿಮ್ಗೆ ನೈಟ್ 1 ಗಂಟೆ ತನ ಅಲ್ರಿ ಇವ್ರದ್ದು ಖಾನಾವಳಿ ಚಾಲು ಇರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಸುರಭಿ ಲಾಡ್ಜ್ ಕೆಳಗಡೆ ರಾಯಲ್ ಚಿಕನ್ ಶಾಪ್ ಅಪೋಸಿಟ್ ಸ್ಟೇಷನ್ ಬಜಾರ್ ತಿಮ್ಮಾಪುರ circle, Kalaburagi.
ಖಾನಾವಳಿ. ನಾವು ಬಂದಲ್ಲಿ ನಾವು ಮತ್ತೆ ನಮ್ಮ ಜೊತೆ ಪದಾಧಿಕಾರಿಗಳು ಬಂದಿದ್ರು. ಊಟ ಮಾಡ್ಕೊಂಡಾಗ ಒಳ್ಳೆ ಟೇಸ್ಟ್ ಇತ್ತು. ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮ್ಮ ಆಟೋ ಚಾಲಕರಾಗಲಿ, ಟ್ಯಾಕ್ಸಿ ಚಾಲಕರಾಗಲಿ, ಮತ್ತೆ ಯಾವುದೇ ಗೌರ್ಮೆಂಟ್ ಆಫೀಸಲ್ಲಿ ಆಫೀಸ್ ಗಾಡಿಗಳು ನಡೆಸುವಂತ ಚಾಲಕರಾಗಲಿ, ಇಲ್ಲಿ ಬಂದು ಊಟ ಮಾಡಿ ತಾವು ಕೂಡ ಕಡಿಮೆ ದರದಲ್ಲಿ ನಮ್ಗೆ. ಯಾಕಂತಂದ್ರೆ ಅವರು ಚಾಲಕ ವೃತ್ತಿ ಮಾಡಿರೋ ಬಂದಿರೋ ಕಾರಣದಿಂದ ಚಾಲಕರಿಗೆ 60 ರೂಪಾಯಿಗಳು ರೇಟ್ ಅಲ್ಲಿ ಇಟ್ಟಿದ್ದಾರೆ. ಅವರು ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲ ಚಾಲಕರು ಬಂದು ಊಟ ಮಾಡ್ಬೇಕಂತ ನಮಗೆ ಕೇಳ್ಕೊಳ್ತೀವಿ.
ಹೆಂಗದ ರೀ?
ಟೇಸ್ಟ್ ಮಸ್ತ್ ಅದ, ಕ್ವಾಲಿಟಿ ಅದ ಊಟ. ಅದೇ.